ಚಾರ್ಜಿಂಗ್ ಬೇಡದ್ ಕಂಡ.
ಹ್ಞೂ ಎಲ್ಲ ರೆಡಿ ಆಗಿದ್ದೀವಿ, ಇವಾಗ ಹೋಗ್ತಾ ಇದ್ದೀವಿ.
ಹ್ಮ್. ಹ್ಮ್.
ಲಾಂಚ್ ಹತ್ರ ಬಂದಿದ್ದೀವಿ. ಎಲ್ಲ ಸೇತುವೆ ಕಟ್ತಾವ್ರೆ ಇನ್ನ. ಹಾ. Hi, welcome to Lakshmi Suresh cooking channel. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಸಿಗಂದೂರ್ಗೆ ಹೋಗ್ತಾ ಇದ್ವಿ. ಇವತ್ತು ನಾಳೆ ಯುಗಾದಿ ಹಬ್ಬಕ್ಕೆ ರಜಾ ಆಯ್ತಲ್ವ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ಬಟ್ಟೆ ಎಲ್ಲ ಪ್ಯಾಕಿಂಗ್ ಆಗೈತೆ, ಎಲ್ಲ ಇವಾಗೇ ಪ್ಯಾಕಿಂಗ್ ಮಾಡಿಕೊಂಡು ಎಲ್ಲರಿಗೂ ಹೋಗ್ತಾ ಇದ್ದೀವಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಎಲ್ಲ ರೆಡಿ ಆಗಿದ್ದೀವಿ, ಇನ್ನೇನು ಹೋಗ್ಬೇಕು. ಮನೇಲಿ ಚೌಡಮ್ಮನಿಗೆ ಅಲಂಕಾರ ನೋಡಿ, ಪೂಜೆ ಎಲ್ಲ ಚೆನ್ನಾಗಾಯಿತು. ಬೇವು ಬೆಲ್ಲ ಎಲ್ಲ ತಿಂದು ಮತ್ತು ಊಟ ಮಾಡಿದ್ವಿ. ಒಬ್ಬಟ್ಟಿನ ಊಟ, ಒಬ್ಬಟ್ಟು, ಚಿತ್ರಾನ್ನ, ಹೆಸ್ರುಬೇಳೆ ಎಲ್ಲ ಊಟ ಎಲ್ಲ ಆಯಿತು. ನಮ್ಮ ತಾತವರು ಬಂದು, ನಮ್ಮ ಮಾವವ್ರು ಬಂದು ಮಗಳ ಮನೆಗೆ ಹೋಗ್ತಾವ್ರೆ. ನಾವು ಈ ಕಡೆ ಸಿಗಂದೂರ್ಗೆ ಹೋಗ್ತಾ ಇದ್ವಿ. ಹಂಗೆ ಇವತ್ತು ಊಟ ಮಧ್ಯಾಹ್ನಕ್ಕೆ ಎಲ್ಲ ಪಾರ್ಸಲ್ ಕಟ್ಕೊಂಡಿದ್ದೀನಿ, ಪಾರ್ಸಲ್ ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ಊಟ ಎಲ್ಲ ಚೆನ್ನಾಗಿತ್ತು. ಹೋಟ್ಲಲ್ಲಿ ನೈಟು ತಿನ್ನೋದಿರತ್ತೆ, ನಾಳೆ ತಿನ್ನೋದಿರತ್ತೆ. ಅದಕ್ಕೋಸ್ಕರ ಒಳ್ಳೆ ಊಟ, ಒಬ್ಬಟ್ಟಿನ ಊಟ ಅಂದರೆ, ಒಬ್ಬಟ್ಟಿನ ಸಾರು ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಬಾಕ್ಸ್ಗೆ ಹಾಕ್ಕೊಂಡಿದ್ದೀವಿ. ಇನ್ನೇನು ಮನೆಯಿಂದ ಹೋಗೋವಾಗ ಮನೇಲಿ ಪೂಜೆ ಮಾಡಿಬಿಟ್ಟು ಹೋಗ್ತೀವಿ.
ಚಾರ್ಜಿಂಗ್ ಬೇಡದ್ ಕಂಡ.
ಹ್ಞೂ ಎಲ್ಲ ರೆಡಿ ಆಗಿದ್ದೀವಿ, ಇವಾಗ ಹೋಗ್ತಾ ಇದ್ದೀವಿ.
ಹ್ಮ್. ಹ್ಮ್.
ಟೈಮು ಇನ್ನು ಹನ್ನೊಂದು ಕಾಲು ನೋಡಿ. ಹಬ್ಬ ಎಲ್ಲ ಬೇಗ ಮುಗಿಸ್ಕೊಂಬಿಟ್ಟಿದ್ದೀವಿ. ಟೈಮ್ ತೋರಿಸಿ.
ಹ್ಮ್.
ಎಲ್ಲ ಹೋಗ್ತಾ ಎಲ್ಲ ಇನ್ನು ಯಾವ್ಯಾವ ದೇವಸ್ಥಾನಕ್ಕೆ ಹೋಗೋದು ಅನ್ನೋದು ಗೊತ್ತಿಲ್ಲ. ಹೋಗೋಗಿ ಯಾವ್ಯಾವ ದಾರಿಯಲ್ಲಿ ಹೋಗ್ತೀವೋ ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಬರ್ಬೇಕು.
ಹಾಕ್ಬಿಡು ಅಲ್ಲೇ.
ತಾತ ಬಾಯ್ ತಾತ. ಅಯ್ಯೋ ಮನೆಯಿಂದ ಇವಾಗ ಇವಾಗ ಬಿಟ್ಟಿದ್ದೀವಿ. ಹೋಗೋಗ ಹಂಗೆ ಗಂಗಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ, ಗಂಗಮ್ಮನಿಗೆ ಮತ್ತು ಗ್ರಾಮದಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲೇ ನಮ್ಮ ಪಕ್ಕದ ರೋಡೆ ಅಲ್ವಾ ಗಂಗಮ್ಮನ ದೇವಸ್ಥಾನ. ಎಲ್ಲಿ ಯಾವ್ದಾನ ಹಬ್ಬ ಆಗಲಿ ನಾವು ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಇವತ್ತು ದೇವಸ್ಥಾನಕ್ಕಲ್ವ ಹೋಗೋದು, ಅದಕ್ಕೋಸ್ಕರ ಹೋಗಿ ಪೂಜೆ ಮಾಡಿಸ್ಕೊಂಬಂದರೆ, ಅಂದರೆ ಹೋಗೋ ದೇವಸ್ಥಾನ ಎಲ್ಲ ಸುಸೂತ್ರವಾಗಿ ಎಲ್ಲ ದರ್ಶನ ಆಗುತ್ತೆ ಅಂದ್ಬಿಟ್ಟು ಹೋಗ್ಬಿಟ್ಟು ಹೋಗ್ತೀವಿ. ಇವಾಗ ಗಂಗಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಳಗಡೆ ಹೋಗಿ ಮಂಗಳಾರತಿ ತೊಗೊಂಬರ್ಬೇಕು.
ಹ್ಮ್.
ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ಉಮಾಪರಮೇಶ್ವರಿ ದೇವತಾಭ್ಯೋ ನಮಃ. ಯಥಾಶಕ್ತಿ ಮಂಗಳನೀರಾಜನಂ ದರ್ಶಯಾಮಿ. ಜನಾನಾಂ ರಕ್ಷಾಂ ಧಾರಯಾಮಿ. ವಸತಂ ಜಾಹ್ನವೀತೋಯಂ ವೈದ್ಯೋ ನಾರಾಯಣ.
ನಿಧಾನಕ್ಕೆ ನಡಿಯಪ್ಪ. ಏನ ಸೌಂಡು? ಹಾಂ.
ನಾವು ಬಂದು ಟೂ ಅವರ್ಸ್ ಆಯಿತು. ನಾವು ಅಲ್ಲೇ ಗಂಗಮ್ಮನ ದೇವಸ್ಥಾನ ಮತ್ತು ಗ್ರಾಮದಮ್ಮನ ದೇವಸ್ಥಾನ ಅಲ್ಲೇ ಹೋಗಿ ಕೈ ಮುಗ್ದ್ಬಿಟ್ಟು ಅಲ್ಲಿಂದ ಇವಾಗ ತ್ರೀ ಅವರ್ಸ್ ಆಯಿತು ನಾವು ಮನೆ ಬಿಟ್ಟು.
ಬಾ, ಅಲ್ಲಿ ಹೋಗ್ಬಿಡೋಣ.
ಇವಾಗ ಪೆಟ್ರೋಲ್ ಬ್ಯಾಂಕ್ ಬಂದಿದ್ದೀವಿ, ಶೆಲ್ ಪೆಟ್ರೋಲ್ ಬ್ಯಾಂಕಲ್ಲಿ ಪೆಟ್ರೋಲ್ ಹಾಕಿಸ್ಕೊಂಡು ಜ್ಯೂಸ್ ತೊಗೊಂಬರಕ್ಕೆ ಹೋಗವ್ರೆ.
ಏನಾದ್ರು ತಗೊಂಬರೋಣ ಬಾ.
ಪೆಟ್ರೋಲ್ ಒಬ್ರು ಹಾಕಿಸ್ತಾವ್ರೆ, ಇನ್ನೊಬ್ರು ಹೋಗಿ ಜ್ಯೂಸ್ ತೊಗೊಂಬರಕ್ಕೆ ಅಂದ್ಬಿಟ್ಟು ಹೋಗವ್ರೆ.
ಜ್ಯೂಸ್ ತಗೊಂಬರಕ್ ಹೋಗ್.
ಸ್ನ್ಯಾಕ್ಸು ತೊಗೊಂಬಂದಿದ್ದೀವಿ, ಹಿಂದೆ ಇಕ್ಕಿದ್ದೀವಿ, ಇನ್ನು ಸ್ನ್ಯಾಕ್ಸ್ ಎತ್ಕೊಬೇಕು.
ಚಂದ. ಬಾರೋ. ಹೊಟ್ಟೆ ಹಸಿತೈತಿ.
ನನ್ನ ಮಗನಿಗೆ ಹೊಟ್ಟೆ ಹಸಿತೈತಂತೆ.
ಬಾರೋ ಏನೋ.
ಇಲ್ಲಿ ಅಲ್ಲಿ ಅಲ್ಲಿ ಹಾಕ್ತೀನಿ ಸರಿ.
ನಾನು ಎಲ್ಲಿದ್ದೀನಿ?
ಯಾವತ್ತೂ ಹಬ್ಬದ ದಿವಸ ಹೋಗಿರ್ಲಿಲ್ಲ, ಇದೇ ಫಸ್ಟ್ ಹೋಗ್ತಾ ಇರೋದು ದೇವಸ್ಥಾನಕ್ಕೆ.
ಸ್ಯಾಂಡ್ವಿಚ್
ಇನ್ನೇನು ಸುಮ್ಮನೆ ಮನೇಲಿದ್ದು ಏನು ಮಾಡೋದು, ಏಯ್ ಸುಮ್ಮನೆ ಇರ.
ಹೇಳು ಹಬ್ಬದ ದಿವಸ.
ಆ ಹಬ್ಬ ಹಬ್ಬದ ದಿವಸ ಯಾವಾಗ ಎಲ್ಲಿಗೂ ಹೋಗ್ತಾ ಇರ್ಲಿಲ್ಲ, ಮನೆ ಆಯಿತು ಮನೆ ಆಯಿತು ಇರ್ತಾ ಇದ್ವಿ.
ಆಯ್ತು, ಆಯ್ತು, ಆಯ್ತು.
ಈ ಸತಿನೇ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗಿರೋದು.
ಹೌದಾ, ಸರಿ.
ಹೌದು,
ನೀವು ಫುಲ್ ಟ್ಯಾಂಕ್ ಮಾಡ್ತಾ ಇದ್ದಾರಮ್ಮ.
ಇದೊಂದು ಚೆನ್ನಾಗಿ ಹೇಳ್ತಾರೆ, ಹೌದಾ ಸರಿ ಅಂತಾರೆ, ಇನ್ನೇನು ಮಾತಾಡಲ್ಲ ನಮ್ಮ ಹುಡುಗರು.
ಮಾ, ಫುಲ್ ಟ್ಯಾಂಕ್ ಮಾಡ್ತಾ ಇದ್ದಪ್ಪ.
ಮಾಡಿಸ್ಲಿ ಇರು.
ನಾವು ಆವಾಗಲೇ ಸ್ನ್ಯಾಕ್ಸ್ ತಿಂದ್ವಿ. ಇವಾಗ ಎಲ್ಲನ ಊಟಕ್ಕೆ ಇಳಿಬೇಕು. ಟೈಮ್ ಬಂದು ಎರಡೂವರೆ ಆಗಿತ್ತು. ಎಲ್ಲನ ಊಟ ಮಾಡೋಣ ಅಂದ್ಬಿಟ್ಟು ಇದ್ದೀವಿ. ಪ್ಲೇಸ್ ನೋಡ್ತಾ ಇದ್ದೀವಿ. ಕ್ಯಾರಿಯರ್ ಕಟ್ಕೊಂಬಂದಿದ್ವಿ, ಅಂದರೆ ಚಿತ್ರಾನ್ನ, ಒಬ್ಬಟ್ಟಿನ ಸಾರು, ಒಬ್ಬಟ್ಟು ಎತ್ಕೊಂಬಂದಿದ್ವಿ. ಎಲ್ಲನ ತಿನ್ನೋಣ, ಇನ್ನೇನು ನಾಳೆ ಎಲ್ಲ ತಿನ್ನೋದು ಇದ್ದೇ ಇರುತ್ತೆ ಹೋಟ್ಲಲ್ಲಿ. ಅದಕ್ಕೋಸ್ಕರ ಒಬ್ಬಟ್ಟಿನ ಸಾರು ತುಂಬ ಚೆನ್ನಾಗಿತ್ತು, ಬಾಕ್ಸ್ಗೆ ಹಾಕೊಂಬಂದಿದ್ದೀವಿ.
ಮತ್ತು ತುಪ್ಪ ತಂದಿಲ್ವಾ?
ಇವಾಗ ಒಂದು ಪ್ಲೇಸ್ ಚೆನ್ನಾಗಿರೋ ಜಾಗ ಸಿಕ್ತು. ನೆರಳಿತ್ತು, ಸಿಕ್ಕಾಪಟ್ಟೆ ಬಿಸಿಲು ಬೇರೆ, ಆಚೆ ಕಡೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಜಾಗ ಚೆನ್ನಾಗಿತ್ತು. ಇಲ್ಲಿ ಊಟ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ವಿ. ತುಂಬ ಲಾಂಗೇ ಐತೆ ಸಿಗಂದೂರು ಅಂದರೆ ಸಿಕ್ಕಾಪಟ್ಟೆ ಲಾಂಗ್ ಐತೆ. ನಮಗೆ ಫೋರ್ ಸೆವೆನ್ ಅವರ್ಸ್ ಇಳಿ ಸೆವೆನ್ ಅವರ್ಸ್ ನಾವು ಬೆಳಿಗ್ಗೆ ಹನ್ನೊಂದುವರೆಯಲ್ಲಿ ಬಿಟ್ಟಿರೋದು. ನಮ್ಮ ಯಜಮಾನ್ರು ಸೆವೆನ್ ಓ ಕ್ಲಾಕ್ ಹೋಗಿ ಸೇರ್ತೀವಿ, ಸಿಕ್ಸ್ ಇಲ್ಲಾಂದರೆ ಸೆವೆನ್ಗೆ ಹೋಗಿ ಸೇರ್ತೀವಿ ಅಂತ ಇದ್ದರು. ಎಷ್ಟೊತ್ತಾಗುತ್ತೋ, ನಾವೇನು ಎಲ್ಲೂ ಅಷ್ಟೊಂದು ನಾವು ಗ್ಯಾಪ್ ಕೊಟ್ಟಿಲ್ಲ. ಲಾಂಚ್ ಮೇಲೆ ಹೋಗಬೇಕು ಅಂದ್ಬಿಟ್ಟು ನಾವು ಬೇಗ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲೂ ಸ್ಟಾಪ್ ಮಾಡಿಲ್ಲ. ನನ್ನ ಮಗ ಓಡಿಸ್ತಾ ಇದ್ದ ಗಾಡಿ. ನಮ್ಮ ಯಜಮಾನ್ರು ಓಡಿಸ್ತೀನಿ ಅಂತ ಇದ್ರು, ಇಲ್ಲ ನಾನು ಓಡಿಸ್ತೀನಿ ಅಂದ್ಬಿಟ್ಟು ನನ್ನ ಮಗ ಹೇಳ್ತಾ ಇದ್ದ. ಅವನು ಚೆನ್ನಾಗಿ ಓಡಿಸ್ತಾನೆ. ಇವಾಗ ನಾವು ಹೋಗ್ತಾ ಇದ್ದೀವಿ. ಎಷ್ಟೊತ್ತಾಗುತ್ತಾ ಲಾಂಚು ನಾ ಯಾರಿಗೋ ಫೋನ್ ಮಾಡಿದ್ವಿ, ಅವರು ಸಿಕ್ಸ್ ಓ ಕ್ಲಾಕ್ ಲಾಸ್ಟ್ ಅನ್ ಹೇಳವ್ರೆ. ಅದಕ್ಕೋಸ್ಕರ ಅಷ್ಟು ಬೇಗ ಹೋಗೋಣ, ಇಲ್ಲಾಂದರೆ ಬೇರೆ ರೂಟಲ್ಲಾದರೆ ಇನ್ನೂ ಫಿಫ್ಟಿ ಕಿಲೋಮೀಟರ್ಸ್ ಜಾಸ್ತಿ ಹೋಗಬೇಕು ಅಂದ್ಬಿಟ್ಟು ಈ ಸತಿ ಲಾಂಚ್ ಮೇಲೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹೋದ ಸಲ ಎಲ್ಲ ಹೋದ ವರ್ಷ ಹೋಗಿರುವಾಗ ನಾರ್ಮಲ್ಲು ನಾವು ಕಾರಲ್ಲಿ ಅದೇ ಬೇರೆ ರೂಟು, ಅದಕ್ಕೋಸ್ಕರ ಈ ಸತಿ ಲಾಂಚ್ ಮೇಲೆ ಹೋಗೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ.
ಇರೋ ಕೇಳೋಣ ಅವ್ರನ್ನ, ಇರು ಇರು ಅವ್ರನ್ನ ಕೇಳೋಣ.
ಇಲ್ವಂತೆ.
ಆತ್ ಕಡೆ ಅಂತೆ
ಅದಕ್ಕಂತ
ಇರು.
ತೋರ್ಸೈತೆ ಇಲ್ಲಿ. ಅದು ಇದೇ ಬೋಟ್.
ನಾವು ಇವಾಗ ಲಾಂಚಿಗೆ ಬಂದಿದ್ದೀವಿ. ಆರು ಗಂಟೆ ಲಾಸ್ಟ್ ಇರೋದು. ನೋಡೋಣ ಯಾವ ಲಾಂಚ್ಗೋ ಯಾವ ಬೋಟ್ಗೆ ಹೋಗೋದು ಗೊತ್ತಿಲ್ಲ. ಏ ಸಖತ್ ಧೂಳು, ಕಿಟಕಿ ಹಾಕೋ ಚಂದು. ನಾವು ಲಾಂಚ್ ಹತ್ರ ಲಾಂಚ್ ಹತ್ರ ಬಂದಿದೀವಿ. ಎಲ್ಲ ಸೇತುವೆ ಕಟ್ತಾವ್ರೆ ಇನ್ನ. ಅಮ್ಮ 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 ಎಷ್ಟು ಫಾಸ್ಟ್ ನಮ್ಮ ಮಗ. ಆರು ಗಂಟೆ ಲಾಸ್ಟ್ ಅಂದ ಹೇಳ, ಲಾಸ್ಟ್ ಇರೋದು ಆರು ಗಂಟೆ. ಒಂದು ಏನೋ ಒಂದು ಬಿಡತ್ತೆ ಅಂದವ್ರೆ. ನಮ್ಮ ಯಜಮಾನ್ರು ಹೋಗವ್ರೆ ಕೇಳ್ಕೊಂಬರಕ್ಕೆ. ಇನ್ನ ಸೇತುವೆ ಅಂದ್ರೆ ಬ್ರಿಡ್ಜ್ ಇನ್ನ ಕಟ್ತಾವ್ರೆ, ಇನ್ನ ಫಿನಿಶಿಂಗ್ ಆಗಿಲ್ಲ. ಇನ್ನ ಎಷ್ಟು ವರ್ಷ ಆಗತ್ತೋ ಗೊತ್ತಿಲ್ಲ, ಇನ್ನೊಂದ್ ಎರಡ್ ಮೂರ್ ವರ್ಷ ಆಗ್ಬೋದು ಅನ್ಸತ್ತೆ. ನಾವು ಹೋದ್ಸಲ ನಾರ್ಮಲ್ ರೂಟಲ್ಲೇ ಹೋಗಿದ್ವಿ, ಲಾಂಚು ಕ್ಲೋಸ್ ಆಗಿತ್ತು ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದಿರ್ಲಿಲ್ಲ. ತುಂಬಾ ವರ್ಷನೇ ಆಯ್ತು. ನಾವು ನಾರ್ಮಲ್ ಕಾರಲ್ಲಿ ಬಂದ್ರೆ ಅದೇ ಕಾರಲ್ಲಿ ಮೇಲೆ ಕಾರಲ್ಲಿ ಹೋಗ್ತಾ ಇದ್ವಿ.
ಇವರೇ ಕಟ್ಟಿಸ್ತಾ ಇರೋದು ಇದು ಬ್ರಿಡ್ಜ್.
ಯಾರ್ ನಾವಾ? ಹ್ಮ್, ನಾವಲ್ಲ, ಇವ್ರು ಕಟ್ಟಿಸ್ತಾ ಇರೋದು, ಪಚ್ಚಪ್ಪ ಅವರು.
ನಗಕ್ಕೆ ಬರಲ್ಲ.
ನಿನಗ್ ಬರತ್ತಲ್ವೇನ?
ಫೋನ್ ಹಾಕ್ಮೇಲೆ ಅಪ್ಪಂಗೆ.
ಇರೋ ಬರ್ಲಿ, ಏನೋ ನೋಡ್ತಾವ್ರಿ ನಿಮ್ಮಪ್ಪ.
ಹೋಗಮ್ಮ.
ಬಂತು ಲಾಂಚು ಗುಲುಂಚು.
ಹ್ಮ್.
ಲಾಂಚ್ ಬಂತು. ನಾವು ಸಿಕ್ಸ್ ಓ ಕ್ಲಾಕ್ ಅಂದ್ಕೊಂಡಿದ್ವಿ. ಕರೆಕ್ಟಾಗೆ ಲಾಸ್ಟ್ ಬಂದು ಸಿಕ್ಸ್ ಫಿಫ್ಟೀನ್ಗೆ ಬಿಟ್ಬಿಡತ್ತೆ. ಎಲ್ಲ ತುಂಬ ಜನ ಕಾರು ಬಸ್ಸು ಎಲ್ಲ ಬರುತ್ತೆ, ಬೇಗ ಬಿಡ್ತಾರೆ. ಜನ ಜಾಸ್ತಿ ಇದ್ದರೆ ಕಾರು ವೆಹಿಕಲ್ಸು ಹಾಕ್ಕೊಳಲ್ವಂತೆ, ಕಮ್ಮಿ ಜನ ಇದ್ದರೆ ವೆಹಿಕಲ್ಸ್ ಹಾಕ್ಕೊತಾರೆ. ಹೆಂಗೋ ನಮಗೆ ನಾವು ಹೋಗಿರೋ ಟೈಮಲ್ಲಿ ಜನ ಕಮ್ಮಿನೇ ಇದ್ದರು. ಒಂದು ಬಂತಲ್ವ ಕಾರೆಲ್ಲ ವಾಪ ಇಳಿತಾವ್ರೆ. ಇವಾಗ ನಾವು ಹತ್ಕೊಬೇಕು. ಹೆಂಗೋ ಜನ ಕಮ್ಮಿ ಇರೋದಕ್ಕೆ ನಮ್ಮದು ಕಾರ್ ಹಾಕ್ಕೊತಾರೆ, ಇಲ್ಲಾಂದರೆ ಹಾಕ್ಕೊಳಲ್ವಂತೆ. ನಮಗೆ ಮೊನ್ನೆನೇ ಗೊತ್ತಾಗಿರೋದು, ನಮ್ಗೆ ಗೊತ್ತಿರಲಿಲ್ಲ ಈ ಥರ ಅನ್ನೋದು, ಗೊತ್ತಿರಲಿಲ್ಲ. ನೀರಂತೂ ಸಿಕ್ಕ ಎಲ್ಲ ಕಮ್ಮಿ ಆಗ್ಬಿಟ್ಟೈತೆ ನೋಡಿ, ಏನಿಲ್ಲ, ಎಲ್ಲ ಮರ ಎಲ್ಲ ಚೆನ್ನಾಗಿ ಕಾಣಿಸ್ತೈತೆ. ಅದು ಅಲ್ಲಿ ನೀರಿನ ಮಧ್ಯದಲ್ಲಿ ಬೆಟ್ಟ ಎಲ್ಲ ಕಾಣಿಸುತ್ತಲ್ವ, ಮಣ್ಣಿಂದು ಮರ ಎಲ್ಲ, ಅದೆಲ್ಲ ಕ್ಲೀನಾಗಿ ಕಾಣಿಸ್ತೈತೆ. ನೀರೆಲ್ಲ ತುಂಬ ಕಮ್ಮಿ ಆಗ್ಬಿಟ್ಟೈತೆ. ಇವಾಗ ಲಾಂಚ್ ಬಂದಿರೋದೆಲ್ಲ ಕಾರ್ಗಳೆಲ್ಲ ಇಳಿತೈತೆ. ಇವಾಗ ನಾವು ಹೋಗ್ಬೇಕು ಅಂದರೆ ಇದು ಲಾಸ್ಟು. ಹೆಂಗೋ ಕರೆಕ್ಟ್ ಟೈಮಿಂಗ್ಸಿಗೆ ಬಂದ್ವಿ ನಾವಿಲ್ಲ. ಇಲ್ಲ ಅಂದರೆ ನಾವು ಊಟ ಎತ್ಕೊಂಬಂದಿರ್ಲಿಲ್ಲ ಅಂದರೆ ಹೋಟ್ಲಲ್ಲಿ ಹೋಗಿದ್ರೆ ಇನ್ನೂ ನಮಗೆ ಲೇಟ್ ಆಗೋಗ್ತಾಯಿತ್ತು. ಅಂದರೆ ಇವಾಗ ಒಂದು ಹೋಟ್ಲಿಗೆ ಹೋದರೆ ಒಂದು half an hour forty five minutes ಆಗೇ ಆಗುತ್ತೆ. ಹೆಂಗೋ ನಾವು ಒಳ್ಳೆ ಟೈಮಲ್ಲಿ ಊಟ ತೊಗೊಂಬಂದು ಅಲ್ಲೇ ತಿಂದ್ಬಿಟ್ಟು ಇವಾಗ ಬಂದಿದ್ದೀವಿ. ಇವಾಗ ಹೋಗ್ಬೇಕು. ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಐದು ನಿಮಿಷಕ್ಕೆಲ್ಲ ಹೊರ್ಟೋಗುತ್ತಂತೆ. ನಾವು ಬ ಕಾರೆಲ್ಲ ಆದರೆ ಫಿಫ್ಟಿ ಟು ಸಿಕ್ಸ್ಟಿ ಕಿಲೋಮೀಟರ್ಸ್ ಬರುತ್ತೆ. ನಾವು ಅಷ್ಟು ದೂರ ಹೋಗಬೇಕು. ನೀವು ಈ ಥರ ಸಿಕ್ಕಿಲ್ಲ ಅಂದರೆ ಕಾರೆಲ್ಲ ಆ ದಾರಿಯಲ್ಲಿ ಹೋಗ್ಬೋದು. ಆ ದಾರಿ ಹೆಸರು ಅಷ್ಟು ನನಗೆ ಗೊತ್ತಿಲ್ಲ. ನಾವು ಪ್ರತಿ ವರ್ಷ ನೈಟ್ ಆಗೋಗ್ತಾಯಿತ್ತು, ಹನ್ನೊಂದು ಹನ್ನೆರಡು ಗಂಟೆ ಅದೇ ರೂಟಲ್ಲಿ ಹೋಗ್ತಾ ಇದ್ವಿ. ಇವಾಗ ಬೇಗ ಬರತ್ ಬೇಗ ಬಿಟ್ಟಿದ್ದಕ್ಕೆ ಈ ಥರ ನಾವು ಇದರಲ್ಲಿ ಹೋಗ್ತಾ ಇದ್ವಿ. ತುಂಬ ವರ್ಷನೇ ಆಯಿತು, ಮುಂಚೆ ಎಲ್ಲ ಒಂದು ಹತ್ತು ಹನ್ನೆರಡು ವರ್ಷ ಆಯಿತು ನಾವು ಇದ್ರ ಮೇಲೆ ಹೋಗಿ. ಹೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ.
ಬೇಡ. ಹಾ.
అయ్యో కింద నాడింకనే వస్తాడు వెనక.
ನಮ್ಮ ಕಾರ್ ಬರ್ತಾ ಐತೆ.
ನಿಧಾನ ನಿಧಾನ ನಿಧಾನ. ಬನ್ನಿ.
ಸರಿ.
ಮತ್ತೆ ಕುಂದ್ಬಿಡ್ಬೇಡಿ, ಕುಂದ್ಬಿಡಿ.
ನೋಡಿ, ಫುಲ್ ನೋಡಿ, ಲೆಫ್ಟ್. ನಾನು ಹೇಳ್ತೀನಿ ಬನ್ನಿ. ಸ್ಟೇರಿಂಗ್ ಫುಲ್ ಹೊಡ್ಕೊಳ್ಳಿ, ಫುಲ್ ನೋಡಿ, ಹಾಗೆ ಹಾಗೆ ಬನ್ನಿ.
ರಂಡ ಮಾದೇ ಬೋಟ್.
ಈ ಬೋಟ್ ಎಲ್ಲ ನಮ್ಮ. ಹಾ.
ಅಯ್ಯೋ, ಕಾರು.
ನಾಳೆ ನಾಳೆ ಬೆಳಿಗ್ಗೆ ಬರಂತಾರಲ್ಲೇ.
ಒಂದ್ ನಿಮಿಷ ನಿಲ್ಬಲ್ದ ಇಲ್ಲ.
ನಾವಲ್ಲಿ.
ಇವತ್ತು Sigandur Chowdeshwari ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಸೆವೆನ್ ತರ್ಟಿವರೆಗೂ ಓಪನ್ ಇರತ್ತೆ ದೇವಸ್ಥಾನ. ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಾಳೆ ಕಂಟಿನ್ಯೂ ಮಾಡ್ತೀನಿ. ಯಾರು ಮಿಸ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.